ಚಿಕ್ಕವ ಚೆನ್ನಾಗಿದೆಯಾ? ಓ ಬವ್ವ ಬಾ, ಕಾಳಿ ಬಾ. ಏನವ ಚಿಕ್ಕವ ನೋಡಕ್ಕೆ ಬಂದಿದೀಯೇ? ಅಯ್ಯೋ, ನೀನಾರು ಬರಕಿಲ್ಲ, ಇನ್ನು ನಾನು ಬರ್ಬಾರ್ದವ ನೋಡಕ್ಕೆ. ಅಲ್ಲ ಕಣ್ಲೆ ಮಗ, ಚೆನ್ನಾಗಿ ಹೇಳ್ತಾ ಇದ್ದಿ ಕಣ್ಬಿಡು. ಹುಡ್ಗಿ ಅಲ್ವಾ ನಾನು, ಓಡ್ ಬರ್ತೀನಿ. ಇನ್ನೇನವ, ಅವು ಚೆನ್ನಾಗಿದ್ದಾಳ? ಹ್ಞೂ, ಚೆನ್ನಾಗದೆ. ಎಲ್ಲಿದ್ದದು? ಅಯ್ಯೋ, ನಮ್ಮ ಮನೇಲಿ ಅದೇ ಕಣ ಚಿಕ್ಕವ. ಅವಳು ಒಂದು ಗುಟ್ಟದ ತಂಗಿ ನೋಡಕ್ ಬರಕಿಲ್ಲ ಕಣವ್ವ. ಅಲ್ಲ, ಒಂದೇ ಹೊಟ್ಟೆಲಿ ಒಂದೇ ಸತಿ ಹುಟ್ಟಿವಿ ಅವಳಿ ಮಕ್ಕಳು ನಾವು. ಆ ನೋಡು ಎಷ್ಟು ಮಟ್ಟು ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು ತಿರ್ಗಿ ನೋಡೋಳಲ್ಲ. ಅಯ್ಯೋ ಸುಮ್ಕಿರು, ಏನು ತಿರ್ಗಿ ನೋಡೋಳ? ಅವನಿಗೆ ಹುಷಾರಿಲ್ಲ ಕಣ್ ಚಿಕ್ಕವ, ಹುಷಾರಿಲ್ಲ. ಏನು ಮಾಡಿಯೇ? ಅಯ್ಯೋ, ಮಗ ನೋಡ್ಕೊಳಕಿಲ್ಲ, ಸೊಸೆ ಮಾತು ಕಟ್ಕೊಂಡು ಕಟ್ಕೊಂಡು ಕುಣಿತಾನೆ. ಅವ್ವ ಆಲೆ ಬಂದು ಇಲ್ಲಿಗೆ ವರ್ಷ ಆಗ್ನಿಲ್ವಾ? ಇನ್ನೇನು ಮರಿ ಅಂತ ಚಂದಾಗಿದ್ದದ ನಿನ್ ಗಂಡ? ಅವನಿಗೆ ಗೂಲೆ ರೋಗ ಚೆನ್ನಾಗವನೆ. ಇನ್ನೇನವ್ವ, ಮಗ ಬಂದಂತಲ್ಲ? ಹ್ಞೂ, ಬಂದ ಕಣ್ಚಿಕವ. ಅಲ್ಲ ಕಣ್ಚಿಕವ, ಅವತ್ತು ಬಂದಿದಂತಲ್ಲ ನಮ್ಮ ಊರಿಗೆ, ಬರ್ಬೇಡ್ದ ನೀನು? ಯಾರು ಹೇಳ್ದೋರು? ಸರಿ ಬಿಡು, ನೀನು ಸರಿಯಾಗಿ ಹೇಳ್ತಾ ಇದ್ದೀಯ, ನಾನು ಬಂದಿತ್ತಿಲ್ಲ ಕಣವ್ವ. ಅಲ್ಲ, ಶಿವಮ್ಮನ ಮಗಳನ್ನ ಇಲ್ಲಿಗೆಲ್ವಾ ಮಾಡಿರೋದು? ಶಿವಮ್ಮನ ಮನೆ ಬೈತಿಲ್ವ ನೀನು ಓಪನ್ ಮತ್ಕೆ? ಅಯ್ಯೋ ಇಲ್ಲ ಕಣವ್ವ, ಬಂದಿದ್ರೆ ನಾನು ಅದೇ ಊರು ಬಂದು ನೀನು ನೋಡಕ್ ಬರ್ದಾನೆ ಇರ್ತಿದ್ನ. ಅಯ್ ಸರಿ ಬಿಡು, ಚಂದಾಗಿ ಹೇಳ್ತಾ ಇದೀಯ. ಬಂದಿತ್ತಿಲ್ಲ ಕಣ್ ಮಗ, ಬಂದಿತ್ತಿಲ್ಲ. ಕೂತ್ಕೋ ಚಿಕ್ಕವ, ಬಂದಿದ್ ನಂಗೆ ಗೊತ್ತು ಕಣ. ಮಗ ಯಾರನೇ ನೀನು? ಯಾರು ಹೇಳಿನೇ ನಂಬ್ಕ ಬಿಡ್ತೀಯ. ಬಂದಿದ್ರು ಬತ್ತಿತ್ತಿಲ್ವವ್ವ, ಬತ್ತಿತ್ತಿಲ್ವಾ? ಅಯ್ಯೋ ಸುಮ್ಕೆ ಚಿಕ್ಕವ, ಅವ್ವ ಏನೋ ಒಂದು ಮಾತಂದ್ಲು ಅಂದ್ಬಿಟ್ಟು ಅದನ್ನೇ ಕಟ್ಕೊಂಡು ನೀನು ಅಕ್ಕ ತಂಗಿರ್ ಮುಂದೆ ಕಟ್ಕೊಂಡು ನೀವು ನಮ್ಮನ್ನು ನೋಡಕ್ ಬರಕಿಲ್ವಲ್ಲ ಚಿಕ್ಕವ ನೀನು? ಆ ಅವನು ನೀನು ನೋಡಕ್ ಒಂದೇ ಥರ ಇದ್ದೀರಿ, ಅದ್ರಲ್ಲೇ ಗೊತ್ತಾಗಕ್ಕಿಲ್ವಾ ಇಬ್ರುವೇ ಆಟ್ಕತ್ತಿರುವಂತ? ಅಯ್ಯೋ ನಾನೇನು ಆಟ ಮಾಡ್ತಾ ಇಲ್ಲ ಕಣ್ಮಗ. ಅವಳೆಯ ಬಂದು ಅಕ್ಕ ತಂಗಿ ಅನ್ನೋ ಪ್ರೀತಿ ಇದ್ರೆ, ನನ್ನ ತಂಗಿ ಅಂತ ಆಸೆ ಇದ್ರೆ ಬರೋಳು, ಇಲ್ದ ಓದ್ಕಾವಳೆ ಇರ್ಲಿ ಬಿಡು. ಇನ್ನೇನು ಚಿಕ್ಕವ, ಇನ್ನೇನು ಹೆಂಗಿದ್ದಾಳು ಶಿವಮ್ಮನ ಮಗಳು? ಸುಮಾರಾಗಿದ್ದಾಳೆ? ಹ್ಞೂ ಹ್ಞೂ ಹ್ಞೂ. ಅವಳಿಗೆ ಏನು ತಾಯಿ ಏನು ಕಮ್ಮಿ ಆಗಿದ್ದದು? ಬೇಕಾದಂಗೆ ತತ್ತಾನೆ, ಉಣ್ತವೆ, ತಿಂತವೆ, ತೇಗ್ತವೆ, ಚೆನ್ನಾಗ ಅವ್ರೆ ನೋಡ್ಕೊಂಡವ್ರೆ ಕಣ್ಮಗ, ಚೆನ್ನಾಗಿ ನೋಡ್ಕೊಂಡವ್ರೆ. ಹಾಂ, ಚೆನ್ನಾಗಿದ್ದಳು. ಅಲ್ಲ ಕಣ್, ಮೊದ್ಲು ಮೊದ್ಲು ಹೆಂಗೆಂಗೋ ಕಲ್ಸೋಗಿತ್ತು ಕಣ್ಣ ಚಿಕ್ಕವ. ನಾನು ಒಂದಣಿಕೆಗೆ ಅವ್ರೆ ಅನ್ಕೊಂಡಿದ್ದಿಲ್ಲ. ಮದುವೆಗೆ ಮುಂಚೆಗೆ ಏನೋ ಜಗಳ ಎಲ್ಲ ಆಗಿತ್ತು ಕಣ್ ಚಿಕ್ಕವ. ಅಯ್ಯೋ ಅವ್ವ, ಅವಳು ನಿಜಕ್ಕೂ ಸೊಸೆ ಬಾಳ್ಸಳ ಅಂತ ನಾನು ಅನ್ಕೊಂಡಿದ್ದೆ ಮಗ. ಜನಗಳೇ ಮಾತಾಡ್ತಿದ್ರು, ಭಾಳ ಜಿಪ್ನಿ ಕಣ್ ಮಗ. ಮಗ ಅದೇನು ಹೇಳ್ಕೊಟ್ಟಿದ್ದಾನೋ ಏನೋವ್ವ, ಎಷ್ಟೇ ಆದರೂ ತಮ್ಮನ ಮಗಳಲ್ವಾ, ಭಾಳ ಪ್ರೀತಿ ನೋಡ್ಕೊತಾವಳೆ ಕಣ್ಮಗ, ಭಾಳ ಪ್ರೀತಿ ನೋಡ್ಕೊತಾವಳೆ. ಏನು ಓಸಿ ಅವ್ವ, ಏನಾತು ಸೊಸು ಕೊಚ್ಕೊಂಡಂಗ ಅವ್ರೆ. ಹೊಟ್ಟೆಲಿ ಹುಟ್ಟಿದ ಮಗಳು ಹಂಗೆ ಆಡಕ್ಕಿಲ್ಲ, ಎತ್ತೋರು ಹಂಗೆ ಆಡಕ್ಕಿಲ್ಲ, ಹಂಗೆ ಆಡ್ತಾರೆ ಇಬ್ರು. ಅವನು ಮಗಳು ನಂಗೆ ಅತ್ತೆ ಸೊಸೆರಂಗಿದ್ದಾರೆ. ನೋಡಿದ್ರೆ ಅವ್ವ ನನ್ನ ಹೊಟ್ಟಿಗೆ ಬೆಂಕಿ ಬಿದ್ದಂಗೆ ಆಯ್ತದೆ. ಏನು ಮಾಡಿಯೇ? ಅಲ್ಲ ಕಂಚಿಕವ, ಅಂತ ನೋಡು ಅಂತ ಕಿತ್ತೋದ್ ಮುಂಡರ್ಗೆ ಕಣ ಹಾಕು ಕಾಲ. ಅದೇ ಕವ್ವ, ಅದೇ ಹಂಗಂತ ಇದ್ದಿ ನೀನು? ಅಯ್ಯೋ, ಮದ್ವೆಕಿನ್ ಮುಂಚೆಗೆ ಅವಳೆ ನಮ್ಮೂರಲ್ಲಿ ಸಿದ್ಧ ಅಂತ ಒಂದು ಐದ, ಸಿದ್ದರಾಜ ಅಂತ ಅವನೇ, ಅವನ್ನ ಪ್ರೀತಿಸಿದ್ಲು. ಪ್ರೀತಿಸಿ ಪಾತಿಸಿ ಆಗ್ಲಿಂದನೂ ಅಯ್ಯೋ ಸುಮ್ಕಿರು, ಭಾಳ ಇದಾಯ್ತು ಕಣ. ಆಲೆ ಓಡೋಕೆಲ್ಲ ನಿಂತಿದ್ರು. ಆಮೇಲೆ ನಾನು ಸಹಾಯ ಮಾಡ್ಕೊಂಡೆಯ, ನನಗೆ ದುಡ್ಡು ಕೊಟ್ಕೊಂಡು ಓದ್ಕೊಂಡೆಲ್ಲ ಹೋಗಿದ. ಅದು ಗೊತ್ತಾ ಇವ್ರಿಗೆ? ಅಯ್ಯೋ ಮಾಡು ಬಂಗ್ ಬಾ. ಅವ್ವ ಏನು ಮಗ ಹೇಳ್ತಾ ಇದೀಯ? ಮತ್ತು ನೋಡಿದ್ರಂಗೆ ಅನ್ಸಕ್ಕಿಲ್ವಲ್ಲವ್ವ.
ನೋಡಕ್ಕೆ ಮೊಳ್ಳಿ ಹಂಗ ಅವಳಲ್ಲ ಕೆಲಸ ಮಾಡಿದ್ರು ಇನ್ನೇನು ಕುತ್ಕೋ ಮಗ. ನಾನು ಒಂದು ಮಾತು ಹೇಳ್ತೀನಿ ಕೇಳು. ಇದೇ ವಿಚಾರವ ಮುಂದಿಟ್ಕೊಂಡು ಹೆಂಗಾರು ಮಾಡ ಸಂಸಾರ ಹೊಡಿಬೇಕು ಕಣ್ಣೆ. ಭಾಳ ದುರಂಕಾರ ಕಣ್ಣೆ. ಅಯ್ಯೋ, ನಾನು ಅದೇ ವಿಷಯವಾಗಿ ಬಂದಿದ್ದು ಕಂತೆ. ಅವ್ರ ಏನು ವಾಲಾಡು ವಾಲೆ ಕಳ್ಕೊತಾವಳೆ ಕಣವ ಶಿವಮ್ಮ. ತಿರ್ಕೆ ಹೆಂಗೆ ವಾಲಾಡು ವಾಲೆ ಕಳ್ಕೊತಾವಳೆ. ಅವಳು ನೆಮ್ಮದಿ ಹಾಳು ಮಾಡಬೇಕು ಕಣವ. ಯಾವ ಥರ ಅವಳಿಂದ ನಂಗೆ ನೆಮ್ಮದಿ ಇಲ್ದಂಗೆ ಆಯ್ತು ಗೊತ್ತವ. ಹಾಂ ಚಿಕ್ಕವ, ಅವಳು ಸಾಮಾನ್ಯದಳಲ್ಲ ಕಣ್ ಚಿಕ್ಕವ, ನನ್ಗೆ ಗೊತ್ತು ಅವಳು ಎಂತೆ ಬುದ್ಧಿ ಕಲ್ತಾವಳೆ ಅಂದ್ಬಿಟ್ಟು. ಮಗಳಿಗೂ ಅದನ್ನೇ ಹೇಳ್ಕೊಟ್ಟಾಳೆ, ಮುಳ್ಳು ಮುಳ್ಳಿಂಗ ಅಡಳೆವಳು. ನಾನೆಲ್ಲ ಒಂತೇಲ್ವೇನೋ ಅಂದ್ಕೊಂಡಿದ್ದೆ, ಚೆನ್ನಾಗಿ ಅವ್ರೆ ಅಂತಿದೆಯಲ್ಲ ಚಿಕ್ಕವ. ಹಾಂ ಅಯ್ಯೋ ಮಗ, ನಾನು ಯಾಕೆ ಸುಳ್ಳು ಹೇಳನಿ? ಚಂದಗನಾಗ ಅವ್ರೆ ಹಾಳ್ಗರಿದ ಹೆಣ್ಣು ಹಂಗೆ ಕಣೋ, ಏನು ಹೇಳಿದ್ರು ಕೇಳೋಲ್ದು. ಏನಾರೇ ಚಾಡಿ ಮಾತು ಹೇಳ್ಕೊಡೋದ ಅಂತ ಹೋದರೆ ನಮಗೆ ಹಿಂತಿರ್ಸಿ ಮಾತಾಡ್ತದೆ ಕಣವ. ಭಾಳ ಬುದ್ಧಿವಂತ ಕತಿ ಮಾತ್ರ. ಅಯ್ಯೋ ಅವ್ವ, ಯಾವ ಥರದಲ್ಲಿ ಹೇಳ್ಕೊಟ್ರು ಅವಳನ್ನ ಬೊಕ್ಸಕ್ಕೆ ಆಯ್ತಿಲ್ವಲ್ ತಾಯಿ. ಭಾಳ ಪಿಣನ್ಗತಿ ಅವಳು ಅಷ್ಟೇ. ಅವ್ರ ಅತ್ತೆ ಅಯ್ಯೋ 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 ಏನು ಸೀಮ್ಗಿಲ್ ಸ್ವಸ್ ತಂದ್ಬಿಟ್ಟಿವ್ನಿ ಅಂದ್ಬಿಟ್ಟು ಯಾವ ಬಟ್ಟೆ ಬರೀ ರೋಗಕ್ಕೂ ಬಿಡಕ್ಕಿಲ್ಲ ಕಣ್ಮೋಗ. ಅಡ್ಡ ಹಾಕೊಂಡು ಅಡ್ಡ ಹಾಕೊಂಡು ಬಟ್ಟೆ ಸೀರೆ ಅದು ಇದು ಅಂತ ತಕೊಡ್ತಿರೋದೇ. ಆಮೇಲೆ ಅವ್ರು ಏನು ಜುಮ್ಕೆ ಮಾಡಿಸಿದ್ಲಂತಲ್ಲ ಮದುವೆಗೆ, ಅವ್ವ ಡೈಲಿ ಇಕ್ಕಳಕ್ಕೆ ಹಾಕಿಲ್ಲ ಅಂದ್ಬಿಟ್ಟು ದಿವಸ ಇಕ್ಕಳಕ್ಕೆ ಅಂದ್ಬಿಟ್ಟು 2 ಗ್ರಾಮ್ಗೆ ಮಾಡಿಸ್ಕೊಟ್ಟವಳೆ. ಹುಸಿ ಚೆನ್ನಾಗಿಲ್ಲ ಕಣ್ಮೋಗ ವಾಲೆಗಳು. ಏನು ವಾಲಾಟ ಬಂದು ವಾಲಾಡು ವಾಲೆ ಕಳ್ಕೊತವೆ ಕಣ್ಣವ. ಏನು ಮಾಡಿಯೇ, ಕಣ್ಣಲ್ಲಿ ನೋಡೋಕ್ಕಾಕಿಲ್ಲ, ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಯ್ತದೆ ಕಣ್ಣೆ ಮಗ. ಅಂತೇಳಿ ಮುಂದ್ಗಡೆ ನಾವು ನೋಡು ಇಟ್ಟು ಗೊತ್ತಿಲ್ದಂಗೆ ಹಿಂಗೆ ಕಾಲ ಕಳ್ಕೊಂಡು ಹೋಯ್ತಾ ಕುಂತೀವ್ನಿ. ಕಣ್ಣು ಬ್ಯಾರೆ ಸರಿಯಾಗಿ ಕಾಣಕ್ಕಿಲ್ಲ. ನಿನ್ನ ತಮ್ಮ ಎರ್ತಿ ಮಾತು ಕಟ್ಕೊಂಡು ತಂದು ಇಲ್ಲಿಗೆ ಬಿಸಾಕ್ಬಿಟ್ಟು ಹೊಂಟೋದವ್ವ, ತಿರುಗಿ ನೋಡಕ್ಕಿಲ್ಲ ಕಣ್ಣೆ. ಅವ್ನ ಕೈ ಕಾಲು ಸೇದೋಗ ಅವನಿಗೆ ಬರ್ಬಾರ್ ಬಂದೋಗ ಎರ್ತಿ ಮಾತು ಕಟ್ಕೊಂಡು ಕಟ್ಕೊಂಡು ಒಂದು ತಿನ್ನೋದು ಉಣ್ಣೋದು ಏನಾರೇ ತಂದು ಕೊಡೋಕ್ಕಿಲ್ವಲ್ಲ ನಿಮ್ಮ ಮಗ ನನಗೆ, ಏನಾರು ತಂದು ಕೊಡೋಕ್ಕಿಲ್ವಲ್ಲ, ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ. ಸರಿಯಾ ಸರಿನೇ, ನನ್ನ ಹೊಟ್ಟೆ ಉರಿಸ್ಬೋದ್ನೆ. ನಾನು ಎಷ್ಟೆಲ್ಲ ಮಾಡಿದೆ ಮುಂಡೆ ಮಕ್ಕಳಿಗೆ, ನನ್ನ ಅರ್ಥ ಮಾಡ್ಕೊಳ್ಳಿಲ್ವಲ್ಲ ನಿಮ್ಮ ಮಗ. ನಿನ್ನ ತಮ್ಮ ಉದ್ಧಾರ ಆದನ್ನೇ, ಉದ್ಧಾರ ಆದನ. ಅಯ್ಯೋ ಅವ್ವ ಸುಮ್ಕಿರು ಚಿಕ್ಕವ, ನಾನು ಹೇಳ್ತೀನಿ ಹಿಂಗೆ ಅಂತೀನಿ ಅನ್ಕೋಬೇಡ. ಇವತ್ತಿನ ಕಾಲದಲ್ಲಿ ನಮ್ಮಂಥ ಒಳ್ಳೆ ಜನಕ್ಕೆ ಕಾಲ್ವೇ ಅಲ್ಲ. ಈಗ ನೋಡವ ಶಿವಮ್ಮನ ಮಗಳ ಆಡಬಾರ್ದು ಅವತಾರ ಆಡಿದ್ಲು, ಆಡಬಾರ್ದು ಇದನ್ನ ಆಡಿದ್ಲು, ಇವತ್ತು ಅವಳಿಗೆ ಕಾಲ ಹಿಂಗಂತಳ ಅನ್ಕೋಬೇಡ. ಅಯ್ಯೋ ಅನ್ನೋದೇನು ದಿಟ್ವೆಯ ದಿಟ್ವೆ ಕಣ್ಮೋಗ. ನಾನು ಇಲ್ಲಿ ಗಂಟ ನಿನ್ನಂಗೆ ಅವ್ವ ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಆದಿಗೆ ಹೋಯ್ಕಿಲ್ಲ. ಹಂಗೆ ಕಾಲ ಕಳ್ಕೊ ಹೋದ್ರುವೆ ಆ ಭಗವಂತನಿಗೆ ನಮ್ಮ ಮ್ಯಾಲೆ ನಿಗಿಲ್ಲ ಕಣ್ಬಿಡು. ಅಯ್ಯೋ ಏನೋ ತಗೆ ಇರೋ ಗಂಟ ಹೆಂಗೋ ಕಾಲ ಕಳ್ಕೊಂಡು ಹೋಗ್ಬೇಕು ಕಣ್ಮೋಗ ಅಷ್ಟೇಯ, ಇನ್ನೇನು ಇಲ್ಲ. ಇನ್ನೇನು ಚಿಕ್ಕವ, ಚಿಕ್ಕಪ್ಪ ಎಲ್ಗೋಯ್ತು? ಅಯ್ಯೋ ಅವ್ನ ಬಾಯಲ್ಲಿ ಮುಣ್ಣಾಕ ಅವನೆಲ್ಲ ಹೂವ ಮನಗ್ ಸೇರನು. ಅವನ ಬಾಯಿಗೆ ಮೊಣ್ಣ ಒಂದು ಗಾಡಿ ಮೊಣ್ತನ್ ಸೂರ್ಯ. ಆ ನನ್ನ ಮಗ ನನ್ನ ಸಾವಂತಿ ಮನೇಲೆ ಕಣವ್ವ, ಆ ನನ್ನ ಸಾವಂತಿ ಮನೇಲೆ ಇರೋದು. ಅಲ್ಲ ಕಣ್ ಚಿಕ್ಕವ್ವ, ಕಣ್ಕಣಕ್ಕಿಲ್ಲ ಅಂತೀಯಲ್ಲ, ಮತ್ತು ಊಟ ಅಡುಗೆ ಹೆಂಗೆ ಮಾಡ್ಕೊಂಡು? ಏನು ಮಾಡನೆ ಕಂದ, ಏನು ಮಾಡನೆ?
ಅಲ್ಲಿ ಇಲ್ಲಿ ಅಯ್ಯೋ ಅಕ್ಕಪಕ್ಕ ಕರೀತಾರಲ್ಲವ್ವ, ಒಂದೊಂಚೂರು ಒಂದೊಂಚೂರು ಉಣ್ಕೊಂಡು ಕಾಲ ಕಳಿತೀನಿ. ಯಾರು ಕರಿನಿಲ್ವಾ? ಬಿಸಾಕು, ಇನ್ಯಾಕೆ ಮೇಲ್ ಬಿತ್ತು ಹೋಗ್ಬೇಕು ಒಂದು ದಿವಸಕ್ಕೆ. ಒಂದು ಪಾವ ತಡ್ರಸ್ಕೊಂಡು ತಡ್ರಸ್ಕೊಂಡು ಅಕ್ಕಿ ಹಾಕತ್ತೀನಿ. ಮೊಸರು ಪಸ್ರ ಅವ್ರ ಇವ್ರ ಮನೆ ಇಸ್ಕೊಂಡು ಹೆಸ್ರು ಮೊಸರು ಹೆಂಗೋ ಅವ್ವ ಕಾಲ ಕಳಿತಾ ಕುಂತೀನಿ ಕಣ್ಣೆ ಮಗ. ಅಯ್ಯೋ ನನಗೆ ಇಂಥ ಪರಿಸ್ಥಿತಿ ಬರಬೇಡ್ದಾಗಿತ್ತು ಕಣ್ಮಗ. ಅಯ್ಯೋ ಎಂತ ಅಂತವ್ರು ಹೆಂಗೆ ಹೆಂಗೋ ಅವ್ರೇ, ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಹಾದಿಗೆ ಹೋಯ್ಕಿಲ್ಲ ಅವ್ವ. ನನ್ನ ಪರಿಸ್ಥಿತಿ ಹಿಂಗಾಯ್ತಲ್ಲವ್ವ. ಅಲ್ಲ ಚಿಕ್ಕಪ್ಪಂಗೆ ಗೊತ್ತಾಗಕ್ಕಿಲ್ವ ಇನ್ನೂ ಬಿಡ್ ನೀವಲ್ಲಿ ಇಷ್ಟು ವಯಸ್ಸಾದ್ರೂ? ಅಯ್ಯೋ ಅವ್ವ, ಅವನು ಆ ನನ್ನ ಮಗ ಬಿಟ್ಟನವ್ವ. ನನ್ನ ಸೌಂತಿ ಮನೇಲೇ ಇರೋದು ಕಣವ್ವ, ಆ ನನ್ನ ಸೌಂತಿ ಮನೇಲೇ ಇರೋದು. ಯಾರು ಬಿದ್ದೋಲಿ ಹೋಗು. ಆ ನನ್ನ ಮಗ ಯಾವತ್ತು ಎರಡನೇ ಮದುವೆ ಮಾಡ್ಕೊ ಬಂದ್ನೋ ಆವತ್ತಿಗೆ ನನ್ನ ಪಾಲು ನೆಗದು ಬಿದ್ದು ಹೋದ. ಯಾಕೆ ಅವನ್ನ ನೆನ್ಸ್ಕೊಳ್ಳನಿ? ಬೊತ್ತಾನೆ ಆರ್ಕೆ ಮೂರ್ಕೆ ಆಡ್ಕೊಳಕ್ಕೆ. ಆ ನನ್ನ ಮಗ ಬಂದಾಗ ಸರಿಯಾಗಿ ಇಳಿಸ್ಕಳಿಸ್ತೀನಿ. ಅಯ್ಯೋ ಅವ್ನ ಮಗ ನೋಡ್ಬೇಕಾ ಓಡೆ ಮಗ. ಇನ್ನೇನವ್ವ, ನಿನ್ನ ಗಂಡ ಚಂದಾಗಿದ್ದದ? ಬಂದಿದ್ನವ? ಯಾರು ಚಿಕ್ಕವ, ಯಾರನ್ನ ಹೇಳ್ತಿದೀಯೇ? ಅಯ್ಯೋ ಅದೇ ಕಣವ್ವ, ಮದುವಾದ ಮಾರನೇ ಕರ್ಕ ಹೋಗಿದ್ನಲ್ಲ ನಿನ್ನ 6 ತಿಂಗಳು. ಅಯ್ಯೋ ಅದೇ ಕಣ್ಮೋಗ, ಅದೇ ಮದುವಾದ ಮಾರನು ಕರ್ಕೊಂಡು ಹೋಗಿದ್ನಲ್ಲವ್ವ ನಿನ್ನ. 6 ತಿಂಗಳಾದ್ಮೇಲೆ ಬರ್ನಿಲ್ವ ನೀನು? ಅವನು ಬಂದಿದ್ರ ಹಳಿ ಮೈಯೋರು. ಅಯ್ಯೋ ಚಿಕ್ಕವ ಸುಮ್ಕಿರು, ಏನೋ ಬಂದಾಗ ಅದು ಇದು ಅಂತ ಬೇಕಾದಂಗೆ ಗೊತ್ಕೊ ಬರೋದು. ಈ ನನ್ನ ಮಗ ಚಾಡಿ ಹೇಳಿ ನನ್ನ ಅದೇ ಕರ್ಕ ಬಂದ ನಮ್ಮ ಇದ ಮದುವೆ ಆಗಿದ್ನಲ್ಲ, ಅದ್ಯಾವುದೋ ಊರಲ್ಲಿ ನಮ್ಮ ಕಾಲ್ದಾಗ ಮದುವೆ ಆಗಿದೆ. ಅಲ್ಲ ಕಣ್ಮೋಗ, ಇದೇ ನಿಂಗಂತ ಇದೀಯೇ? ಅಲ್ಲ ನಿಮ್ಮ ಅತ್ತಿಗೆ ಮಗಳನ್ನೇನೋ ಮದುವೆ ಮಾಡ್ಕೊಂಡಿದ್ರಿ ಅಲ್ವಾ? ಅಯ್ಯೋ ಚಿಕ್ಕವ, ಅವಳೆಲ್ಲಿದ್ದಾಳು ಚಿಕ್ಕವ? ನಮ್ಮ ಜಾವ್ರನ್ ಕುಟೆ ಹೊಂಟೋಗಿಲ್ವಾ? ಆ ಏನ್ ಮಗ, ಏನ್ ಹಿಂಗಂತ ಕುಂತಿದೀಯಲ್ಲ? ಅಯ್ಯೋ ಇದಲ್ಲ ಹಳೆ ಕತೆ ಕಣ್ ಚಿಕ್ಕವ. ಇವನು ನನ್ನ ಮಗನ್ ಸಾಚವ ಯಾವ್ದೋ ಊರಲ್ಲಿ ಗುಟ್ಟ ಮದುವೆಗೆ ಒಂದು ಮಗನ ಇತ್ತು, ಕರ್ಕ ಬಂದ ಬಸ್ರಿ ಹೆಂಗ್ಸ ಒಂದು ಕೈಲೊಂದು ಹಿಡ್ಕೊಂಡು ಹೊಟ್ಟೆಲೊಂದು ಹೊತ್ಕೊ ಬಂದು ಎಣ್ಣೆ ಎತ್ತವಳೆ, ಇರಿದು ಹೆಣ್ಣು ಆಮೇಲೂ ಹೆಣ್ಣು. ಇನ್ನು ಅವಳ ಕತೆ ಬಿಡು, ಸೊಸಿಲ ಹೊಂಟೋದ್ಲು ಜಾವ್ರನ್ ಕುಟೆ. ಓಹೋ ಇಷ್ಟೆಲ್ಲ ಆಗಿದ್ದದವ್ವ ನೋಡ್ದ, ಒಳ್ಳೆ ತನಕೆ ಬ್ಯಾಲಿಲ್ಲ ಕಣ್ಮೋಗ. ನೀನು ಎಷ್ಟು ಒಳ್ಳೆಯವಳು, ಬಹಳ ದೇವ್ರು ಮೋಸ ಮಾಡ್ತಾನೆ ಕಣ್ಮೋಗ, ಬಹಳ ಮೋಸ ಮಾಡ್ತಾನೆ. ಒಳ್ಳೆತನಕ್ಕೆ ಇವತ್ತಿನ ಕಾಲದಲ್ಲಿ ಬ್ಯಾಲಿಲ್ಲ ಕಣ್ಮೋಗ. ಅಯ್ಯೋ ಇನ್ನೇನು ಮಾಡಿ ಚಿಕ್ಕವ, ಇನ್ನೇನು ಮಾಡಿ ನಾನು ತಂದ್ರೆ ಹಣೆ ಬರ್ವೆ ಯಾರ್ಯಾರು ಕೊಡಂಗಿದ್ದದ. ನಡಿಯವ್ವ ನಡಿ, ಒಳಿಕ್ ನಡಿ, ಕಾಪಿ ಕಾಯ್ಸ್ಕೊಂಡು ಕೂಡಿ ನಡಿ. ಅಯ್ಯೋ ಇಲ್ಲಕ್ಕ ಸುಮ್ಕಿರು, ನೋಡ್ಬೇಕಾಗಿತ್ತು ಅದಕ್ಕೆ ಬಂದೆ ಕಣ. ಶಿವಮ್ಮನ ಮಗಳೇ ಹಂಗಿದ್ದಳು ಅಂತ ವಿಚಾರಿಸ್ಬೇಕಾಗಿತ್ತು ಅದಕ್ಕೆ ಕಣ. ಅವಳೇನವ ರಾಣಿ ರಾಣಿ ನೋಡ್ಕೊಳಂಗೆ ನೋಡ್ಕೊಂಡವ್ರೇ. ಹ್ಞೂ ಸರಿ ಅದೋರು ಕಣ್ಣ ಹಾಕು. ಅವನು ಯಾರು ಅವನು ಸಿದ್ಧ ಅಂದರೆ ನಮ್ಮ ಮನೆ ತವೇ ಯಾರು ಅಪ್ಪ ಐತಿತ್ತಿಲ್ಲ, ಇವ್ರ ಮನೆಗೆ ಹೋಗೋದು ಬರೋದು ಬಿಡೋದೆಲ್ಲ ಮಾಡ್ತಿದ್ದ.
ಆಮೇಲೆ ಆಮೇಲೆ ಇಲ್ಲಿ ಇವ್ರು ಬರ್ನಿಲ್ಲ ಅಂದ್ರೆ ಅವ್ರಿಗೆ ಮಾಡೋರು. ಇವನು ಶಿವ ಬುದ್ಧಿವಂತನಂತಲ್ಲ, ಸಂಪಾದನೆ ಮಾಡೋಣಂತ ಚೆನ್ನಾಗಿ. ಅಯ್ಯೋ ಮಗ, ಒಂದು ಗಳಿಗೂ ಕುತ್ಕೊಳಕ್ಕಿಲ್ಲ ಕಣ್ಣೆ ಮುಂಡೆ ಮಗ, ಕಾಲು ಬಿದ್ದೋಗ ಒಂದು ಗಳು ಕುತ್ಕೊಂಡನ್ನೆ ಮಗ. ಅದೇಟು ಹೊತ್ತಿಗೆ ಎದ್ದಾನೋ ಕಾಣೆ ಕಣ್ಣೆ. ಒಂದು ದಿವ್ಸ ಅವನು ನಾನು ಅವನಿಗೆ ಮುಂದೆ ಗೆದ್ದಳಕ್ಕೆ ಆಗಿಲ್ಲ. 5 ಗಂಟೆ ರಾತ್ರಿ ಗೆದ್ದಿ ಹೊಲ್ದಲ್ಲೂ ಮಾಡ್ತಾನೆ ಅವ್ವ, ಮೇಸ್ತ್ರಿ ಕೆಲಸ. ಒಳ್ಳೆ ದುಡ್ಡು ಸಂಪಾದನೆ ಮಾಡಿ ಬೇಕಾದಂಗೆ ದುಡ್ಡು ಕಾಸು ಮಾಡ್ಕೊಂಡವನೇ. ದುಡ್ಡು ಕಾಸು ಏನಾರ ಮಾಡ್ಕೊಂಡು ಮನೆ ಕಟ್ಟನಂತೆ. ಈ ಬರೀ ಮನೆ ಕಟ್ಟಕ್ಕೆಲ್ಲ ಜೋಡಿಸ್ಕೊಂಡು ಒಸಿ ಬುದ್ಧಿವಂತ ಅಲ್ಲ ಕಣ್ ಮಗ. ಒಂದು ಬೀಡಿ ಸೇದಕ್ಕಿಲ್ಲ, ಒಂದು ಕುಡಿಯಕ್ಕಿಲ್ಲ. ಅಲ್ಲ ಕಣ್ ಚಿಕ್ಕವ, ನೋಡ್ದ ಅಲ್ಲ ಗೊತ್ಕೆಟ್ ಮುಂಡೆ ಅವಕ್ಕೆ ಯಾವ ಥರ ಸಿಕ್ಕಿದದು ಅಂತ. ಹೆಂಗಾರು ಮಾಡಿದ್ದ ಚಿಕ್ಕವ, ನೀನು ಇದನ್ನ ಹತ್ಗೆಡ್ಸ್ನೇ ಬೇಕು ಕಣ್ ಚಿಕ್ಕವ. ಅವ್ರು ಮುಂಡೆಗೆ ಒಸಿ ದೂರಂಕರ ಅಂದಿ ಚಿಕ್ಕವ. ನನ್ನ ಗಂಡನ ಬರ್ಲಲ್ ಹೊಡ್ದವಳೆ ಗೊತ್ತಾ? ಅದನ್ನು ಮಾತ್ರ ನಾನು ಸಾಯ ಗಂಟ್ಲು ಮರೆಯಕ್ಕಿಲ್ಲ ನಾನು. ನೋಡ್ದವ್ವ, ಅಲ್ಲ ನನ್ನ ಅಳಿ ಮೈಯ ಧರಮ್ ರಾಯ್ ನಂಗಿರೋನ್ ಮ್ಯಾಲೆ ಬರ್ಲಲ್ ಹೊಡೆದ್ಲು ನಿಮಗ ಯಾಕವ್ವ? ಅಯ್ಯೋ ಚಿಕ್ಕವ, ಕೇಳು ಹೇಳ್ತೀನಿ. ಏನು ಇಲ್ಲ ಕಣ್ ಚಿಕ್ಕವ, ಅದೇನೋ ಹೋಯ್ತಿಲ್ಲ ಅಂತ ಹೊಲ್ತವು ನಮ್ಮ ತೋಟದ ಮನೆಗೆ ಬಾ ಅನ್ನಂತೆ. ಅಯ್ಯೋ ತಪ್ಪಲ್ವನೇ ಚಂದ್ವ. ಅಯ್ಯೋ ನೀನು ಸರಿ ಬಿಡು, ಕಾಯಿ ತಕೊಂಡೋಗುವೆ ಬಾ ಅಂತ ಅಂದಿದ್ದು. ಅದನ್ನ ಪೂರ್ತಿ ಕೇಳಿಸ್ಕೊಳ್ತಾನೆ ಬಿಟ್ಟು ಬರ್ಲ ಹೊಡ್ಕೊಳ್ಸೋಳಲ್ಲ ನನ್ನ ಗಂಡಂಗೆ ಶ್ರೀರಾಮಚಂದ್ರನಂಗೆ. ನನ್ನ ಗಂಡ ಸುಮ್ಮನೆ ಹೇಳೋದಲ್ಲ, ಒಳ್ಳೆ ಮನ್ಸ. ಅಯ್ಯೋ ಒಸಿ ಒಳ್ಳೆಯವನ, ಇಲ್ಲಾಂದಿದ್ರೆ ನನ್ನ ಮನೆ ಒಳಗೆ ಸೇರ್ಸ್ಕೊತಿದ್ನ ಚಿಕ್ಕವ ಹೇಳ್ತೀಯಲ್ಲ. ಅಯ್ಯೋ ದೀಟಾಕನವ ಧರಮರಾಯನಂತವನು ಕನ್ಬಿಡು ನನ್ನ ಅಳಿಮಯ್ಯ ಅಂತವನ್ಗೆ ಯಾಕನೆ ಬರ್ಲಲ್ಲ ಹೊಡೆದ್ಲು. ಇದನ್ನ ಸುಮ್ಮನೆ ಬಿಡಕ್ಕಾದದ್ ನಿಮ್ಮಗ ಸೊರ್ರಿ ಅದ್ ಕೆಲಸ ಮಾಡೋಕ್ಕಾಯ್ತದ ಬಿಡು, ತಲೆಗೆಡ್ಸ್ಕೊಬೇಡ ನೀನು. ಏನಾರೇ ಒಂದು ವ್ಯವಸ್ಥೆ ಮಾಡೋಕ್ಕಾಯ್ತದೆ. ನಡಿ, ಒಂಚೂರು ಕಾಪಿ ಕಾಯಿಸ್ಕೊಂಡು ಕುಡಿಯೋದ. ಚಿಕ್ಕವ, ಕೋಳಿಗಿಳಿ ಇದ್ದವ, ಕುಯ್ಕೊಂಡು ಸಾರು ಮಾಡ್ಕೊಂಡದ. ಅಯ್ಯೋ ಅಯ್ಯೋ, ನಮ್ದೇ ಬೇಕಾ? ನಡಿ ಅಲ್ಲಿ ಹಿತ್ಲುಗೆ, ಏನು ಬೇಕಾದಷ್ಟು ಓಡಾಡ್ತಾ ಇರ್ತವೆ. ಯಾವ್ದಾರು ಒಂದು ಪೀಕ್ ಅನ್ಸ್ಬಿಟ್ಟು ತಿನ್ಕೊಳಕ್ ಆಯ್ತದೆ. ಹ್ಞೂ ಕಣ್ಚಿಕವ, ಕತ್ಕೊಳ್ಳಿ ಸಾರ್ ತಿಂದ್ರೆ ಚಂದ ಕಣ್ಚಿಕವ. ಇದ್ದವ ಅಕ್ಕಪಕ್ಕದಲ್ಲಿ ಸಾಕಿದಾರೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.